आई ऐसी मुसीबत जिसने नहीं किसी को बख्शा, ऐसे में सबसे आवश्यक स्वास्थ्य की हो रक्षा।
ಹಾಂ, ನೀವು ಕೊಡಿ ಮೇಡಮ್.
शुद्ध विचार जो हो तो हर दिन त्योहार। स्वस्थ शरीर और शुद्ध विचार जो हो तो हर दिन त्योहार। स्वस्थ शरीर और शुद्ध विचार जो हो तो हर दिन त्योहार।
ತಗೊಂಬನ್ನಿ.
रंग राग से मनाए उत्सव पर भूले ना साज। स्वस्थ शरीर और शुद्ध विचार जो हो तो हर दिन त्योहार। स्वस्थ शरीर और शुद्ध विचार जो हो तो हर दिन त्योहार। स्वस्थ शरीर और शुद्ध विचार जो हो तो हर दिन त्योहार। स्वस्थ शरीर और शुद्ध विचार जो हो तो हर दिन त्योहार। आई ऐसे में सबसे आवश्यक स्वास्थ्य की हो रक्षा। रंग राग से मनाए उत्सव पर भूले ना साज।
ಈ ಸ್ಥಳ ಟೈಮ್ ಹೇಳಿ, ಸ್ಥಳ ಮತ್ತು ಟೈಮ್.
स्वस्थ शरीर और शुद्ध विचार जो हो तो हर दिन त्योहार।
ಸ್ಥಳ ಹೇಳಿ, ಸ್ಥಳ ಸ್ಥಳ.
स्वस्थ शरीर और शुद्ध विचार जो हो तो हर दिन त्योहार। स्वस्थ शरीर और शुद्ध विचार जो हो तो हर दिन त्योहार।
ಜೋರಾಗಿ ಮಾತಾಡಿ.
स्वस्थ शरीर और शुद्ध विचार जो हो तो हर दिन त्योहार।
ಸರ್, ಸ್ವಲ್ಪ ಒಂದು ನಿಮಿಷ ಒಂದೇ.
ಸರ್, ಒಂದು ನಿಮಿಷ.
ಶಿಲ್ಪಾ ಅಭಿಲಾಷ್ ಅವರು ಇದು ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದಾರೆ. ಆ ಆರೋಗ್ಯ ತಪಾಸಣೆಗೆ ಫಸ್ಟ್ ಬಂದು ಚಾಲನೆ ಕೊಟ್ಟಿದ್ದಾರೆ MLC Narayanaswamy ಅವರು. ನೆಕ್ಸ್ಟ್ ಇವಾಗ ರಾಮಲಿಂಗಾರೆಡ್ಡಿ ಸರ್ ಅವರು ಬರ್ತಾ ಇದ್ದಾರೆ. ಆಲ್ರೆಡಿ ಇವಾಗ ಪೌರ ಕಾರ್ಮಿಕರಿಗೆಲ್ಲ ಉಚಿತ ಚಿಕಿತ್ಸೆ ಎಲ್ಲ ಆಗಿದೆ. ಮತ್ತೆ ಈಗ ನೆಕ್ಸ್ಟು ಎಲ್ಲ ಕ್ಷೇತ್ರ ಇದು ಇಡೀ CV Raman ಕ್ಷೇತ್ರ ಜನ ಎಲ್ಲ ಬಂದು ತಪಾಸಣೆ ಮಾಡಿಸ್ಕೊಳ್ತಾ ಇದ್ದಾರೆ.
Sugar, blood,
BP, sugar ಮತ್ತೆ blood test, donation, blood donation, next ಎಲ್ಲ ಹಲ್ಲು, ಕಣ್ಣು ಎಲ್ಲ ಏನಿದೆಯೋ ಬಾಡಿಲಿ ಎಲ್ಲ ಚೆಕಪ್ ಮಾಡಿಸ್ತಾ ಇದ್ದಾರೆ.
donation, blood donation, medicine free,
आई ऐसी मुसीबत
ಎಲ್ಲ ಚೆಕಪ್ಪು, ಎಲ್ಲ
ಮೆಡಿಸಿನ್ ಎಲ್ಲ
जिसने नहीं किसी को बख्शा, ऐसे में
ಮೆಡಿಸನ್ನು ಫ್ರೀ ಇದೆ ಇಲ್ಲಿ.
ನಾರಾಯಣಸ್ವಾಮಿ ಅವರು ಬಂದೋಗಿದ್ದಾರೆ ಸರ್.
सबसे आवश्यक स्वास्थ्य की हो रक्षा।
MLC Narayanaswamy ಅವರು ಬಂದೋಗಿದ್ದಾರೆ. ಕೆಲವು ಇನ್ನೇನು ಬರೋ ಒಂದು ಪ್ರೋಗ್ರಾಮ್ ಇದೆ, ಬರ್ತಾ ಇದ್ದಾರೆ ಸರ್, ಆನ್ the way ಇದ್ದಾರೆ.
ಹಾಂ, ಸರಿ ಸರ್, ಬನ್ನಿ
ಸರ್, ನೀವು ಮಾತಾಡಿ ಸರ್, ಮಧ್ಯಕ್ಕೆ
ಕಾರ್ಯಕ್ರಮವನ್ನು
ಬನ್ನಿ ಬನ್ನಿ ಬನ್ನಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ನೀವು ಮಾತಾಡಿ.
ಸರ್, ಹಿಂಗೆ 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 ಇಟ್ಕೊಳ್ಳಿ, ಹಿಂಗೆ ಈಗ ಈ ಓಡ್ತಾ ಇರ್ತಾರೆ, ಅದಕ್ಕೋಸ್ಕರ.
ಬನ್ನಿ
ಬನ್ನಿ
ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ.
ಅಲ್ಲಾಡ್ಸ್ಬಿಡಿ
ಹಾಂ, ಅದು ಬರಲಿ ಬ್ಯಾಕ್ಗ್ರೌಂಡ್.
ಸರ್. ಇಲ್ಲಿ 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 ನೋಡಿ ಸರ್.
ಶಿಲ್ಪಾಭ್ಯಾಸ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಮಾಡುವ ಎಲ್ಲ ಬಡವರು, ಶ್ರೀರಾಮ ಆಸ್ಪತ್ರೆ ಎಲ್ಲರೂ ಒಂದು ಬರ್ಕೋಬೋದು. ಇಲ್ಲಿ ಔಷಧಿಗಳು, ಡಾಕ್ಟ್ರುಗಳು, ಬ್ಲಡ್ ಡೊನೇಷನ್ ಎಲ್ಲ ಇದೆ. ಎಲ್ಲ ಬರಕ್ಕೆ ಹೇಳ್ತಾರೆ. ಈ ಒಳ್ಳೆ ಕೆಲಸಗಳನ್ನ ಶಿಲ್ಪಾಭ್ಯಾಸ ಮಾಡಿದ್ದಾರೆ.
ಸರಿ, ದಯವಿಟ್ಟು ಮಾತಾಡಿ.
ಮಾತಾಡಿ. ನ್ಯೂ ತಿಪ್ಪಸಂದ್ರ 58 ವಾರ್ಡಿಂದ ಶಿಲ್ಪಾಭಿಲಾಷರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಹ್ಞೂ.
ಎಲ್ಲ ಮಾಡ್ತಾ ಇದ್ದಾರೆ.
New Thippasandra,
ಹಿಂಗಿಟ್ಕೊಳ್ಳಿ, ಹಿಂಗೆ ಬೆಂಡಿಗೆ ನೀವು ಇಟ್ಕೊಳ್ಳಿ sir.
Shivarama.
Okay.
new Thippasandra 58 ward CV Raman
Shivarama
रंग राग से मनाए उत्सव पर हो लेना
ಏರಿಯಾದಿಂದ Shilpa Abhilash, 58 ward Shilpa Abhilash madam ರವರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
स्वस्थ शरीर और शुद्ध विचार जो हो
ಇದರಿಂದ ಜನರಿಗೆ ತುಂಬಾ ಒಳ್ಳೆಯ ಉಪಯೋಗವಾಗ್ತಾ ಇದೆ, ಅನುಕೂಲವಾಗ್ತಾ ಇದೆ.
ಅನುಕೂಲ
ಅನುಕೂಲವನ್ನು ಜನರು ಪಡ್ಕೊಳ್ತಾ ಇದ್ದಾರೆ.
विचार जो हो
ಸಿ ವಿ ರಾಮನ್ ಎಲ್ಲ ನೀವು
ಸಿ ವಿ ಮತ್ತೆ ಎಲ್ಲಾ ಕಡೆ CV Raman hospital ಇಂದಾನು ತುಂಬಾ ಡಾಕ್ಟರ್ಸ್ ಬಂದಿದ್ದಾರೆ.
ಎಲ್ಲ ಬಡವರು ಬರ್ತಾರೆ.
ಇಲ್ಲಿ ಅವ್ರಿವ್ರಂತ ಯಾರು ಇಲ್ಲ, ಎಲ್ಲರೂ ಬಂದು ಇಲ್ಲಿ ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಬೋದು. ಎಲ್ಲಾ ರೀತಿಯ ವ್ಯವಸ್ಥೆಯನ್ನು ಮಾಡ್ಕೊಟ್ಟಿದ್ದಾರೆ. ಅವರಿಗೆ ಒಂದು ಧನ್ಯವಾದನ ಹೇಳ್ತೀನಿ.
ರಕ್ತ ಡೊನೇಷನ್.
ಮೇಡಮ್, ಟೈಮಿಂಗ್ ಎಷ್ಟು ಗಂಟೆ ಅಂತ ಹೇಳಿ, ಸಾರ್ವಜನಿಕರು ಸದುಪಯೋಗ ಪಡ್ಕೊಂಡು ಹೇಳಿ.
ಸಾರ್ವಜನಿಕ ಬೆಳಗ್ಗೆಯಿಂದ 8:30ರಿಂದ 4 ಗಂಟೆ ತನಕ ಇದೆ, 8 to
8 ಗಂಟೆಗೆ 6 4 ಗಂಟೆ.
ಹೇಳಿ
4:30 ಹೇಳಿ.
ಹಾಂ, ಹೇಳಿ.
ಬೆಳಿಗ್ಗೆ 8 ಗಂಟೆಯಿಂದ 4:30 ತನಕ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲಾ ಸಾರ್ವಜನಿಕರು ಇಲ್ಲಿ ಬಂದು ಉಪಯೋಗವನ್ನು
ಬಂದು
ಸದುಪಯೋಗ.
ಪಡ್ಕೋಬೇಕಾಗಿ ಕೇಳ್ಕೊಂಡಿದ್ದೀನಿ.
ನಮ್ಮ 58 ವಾರ್ಡಿಂದ
58 ವಾರ್ಡಿಂದ ಕೇಳ್ಕೊಂಡಿದ್ದೀನಿ. ಮತ್ತೆ ಅವರಿಗೆ ಧನ್ಯವಾದವನ್ನು ಮತ್ತೊಂದು ಸರಿ ನಾನು ಹೇಳ್ತೀನಿ.
ಸರಿ,
ಏನೋ
ಬನ್ನಿ ಬನ್ನಿ. ನಮಸ್ಕಾರ ಸರ್.
ಸರ್, ಟೆಸ್ಟ್ ಮಾಡಿ ಸರ್, ಟೆಸ್ಟ್ ಮಾಡ್ಕೊಳ್ಳಿ. ನೀವು ಟೆಸ್ಟೇ ಮಾಡ್ಕೋತೀರಾ?
ನಾನು ಏನ್ ಸ್ವಾಮಿ ಮೇನು ಕವರ್ பண்ணீங்க.
ಅಲ್ಲಿ ಮೇಯ್ನ್ ಬ್ಯಾಕ್ಗ್ರೌಂಡ್ ಅಣ್ಣ, ಅಲ್ಲಿ ಬ್ಯಾಕ್ಗ್ರೌಂಡ್ ತಗೊಳ್ಳಿ ಕ್ಯಾಂಪ್.
ऐसे में सबसे आवश्यक
ಬೈಟ್ ತಗೋಣ.
ಹಾಂ.
स्वास्थ्य की हो रक्षा।
ಹಾಂ.
रंग राग से उत्सव पर भूले ना साथ।
58 ವಾರ್ಡಿಂದ ನಮ್ಮ ಅಭಿಲಾಷ್ ಶೆಟ್ಟಿ ಅವರಿಂದ, ಶ್ರೀರಾಮನಗರ ಹಾಸ್ಪಿಟ್ಲಿಂದ ಎಲ್ಲ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿ ಹಮ್ಮಿಕೊಂಡು, ಅವರಿಗೆ ಯಾವುದಾದಂಥ ಒಂದು ತೊಂದರೆ ಆಗಿದ್ರು ಕೂಡ ಅವ್ರನ್ನ ಚೆಕ್ ಮಾಡಿಸಿ ಎಲ್ಲ ಕಳಿಸುವಂಥ ಒಂದು ಪ್ರಯತ್ನವನ್ನು ಶಿಲ್ಪಾ ಅಭಿಲಾಷ್ ರೆಡ್ಡಿ ಅವರು ಮಾಡ್ತಿದ್ದಾರೆ.
ಮೆಡಿಕಲ್.
ಸರ್, ಇವತ್ತು
ಆಮೇಲೆ ಬ್ಲಡ್ ಟೆಸ್ಟಿಂಗ್ ಇದೆ, ಬ್ಲಡ್ ಡೊನೇಷನ್ ಇದೆ. ಆಮೇಲೆ ಅವರ ಏನೇ ಒಂದು ತೊಂದರೆ ಕೂಡ ಆಗಿದ್ರು ಕೂಡ ಅದನ್ನ ಆದಷ್ಟು ಫ್ರೀಯಾಗಿ ಎಲ್ಲ ಒಂದು ಶಿಲ್ಪಾ ಅಭಿಲಾಷ್ ರೆಡ್ಡಿ ಅವರು ಮಾಡ್ಕೊಡ್ತಿದ್ದಾರೆ. ಈ ತಿಪ್ಸಂದ್ರ ವಾರ್ಡಿಂದ ಇಲ್ಲಿ ಸಿ ವಿ ರಾಮನಗರ ಹಾಸ್ಪಿಟಲ್ ಎಲ್ಲ ಡಾಕ್ಟರ್ಗಳು ಇಲ್ಲಿದ್ದಾರೆ.
ಸರಿ ಸರ್. ಟೈಮಿಂಗ್ಸ್ ಹೇಳಿ.
ಟೈಮಿಂಗ್ಸ್ ಬೆಳಗ್ಗೆ 8:30ರಿಂದ ಸ್ಟಾರ್ಟ್ ಆಗಿದ್ದು ಸಾಯಂಕಾಲ 4:30 ತನಕ ಇಲ್ಲಿ ಟೆಸ್ಟಿಂಗ್ ಇದೆ.
ಹ್ಞೂ. ಸರಿ ಸರ್.
ಸರ್, ಇವತ್ತಿನ ಮಟ್ಟಿಗೆ ಯಾವ ಅತಿಥಿಗಳು ಬಂದೋಗಿದ್ದಾರೆ?
आई ऐसी मुसीबत जिसने नहीं किसी को बख्शा, ऐसे में सबसे आवश्यक स्वास्थ्य की हो रक्षा।
ಕೊಡೋದು
ಹ್ಞೂ.
रंग राग से मनाए उत्सव पर भूले ना साथ। स्वस्थ शरीर और शुद्ध विचार जो हो तो हर दिन त्योहार। स्वस्थ शरीर और शुद्ध विचार जो हो तो हर दिन त्योहार। स्वस्थ शरीर और शुद्ध विचार जो हो तो हर दिन त्योहार। स्वस्थ शरीर और शुद्ध विचार जो हो तो हर दिन त्योहार।
ಸರಿ ಮಾಡ್ತಾ ಇದ್ದೀವಿ. BP sugar ಎರಡು ಕಂಟ್ರೋಲ್ನಲ್ಲಿದೆ. ಅವನ್ನೇ ಒಳ್ಳೆ ಮಾಡಿ ಕಂಟಿನ್ಯೂ ಮಾಡಿದ್ರೆ ಒಳ್ಳೆಯದು. ಸರ್ಕಾರಿ ಬೇಕಂದ್ರೆ ಸರ್ಕಾರಿ ಮಾತ್ರೆ ಕೊಡ್ಬೇಕು.
ऐसे में सबसे आवश्यक स्वास्थ्य की हो रक्षा। रंग राग से मनाए उत्सव पर भूले ना साथ। स्वस्थ शरीर और शुद्ध विचार जो हो तो हर दिन त्योहार। स्वस्थ शरीर और शुद्ध विचार जो हो तो हर दिन त्योहार। स्वस्थ शरीर और शुद्ध विचार जो हो तो हर दिन त्योहार। स्वस्थ शरीर और शुद्ध।